ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ನಾವು ನೀವು ಈ ಭೂಮಿ ಮ್ಯಾಲ 100 ವರ್ಷ ಇರ್ತೇವೆ ಅನ್ನುವಂಥ ಕಲ್ಪನೆ ಒಳಗೆ ಬಂದೇವಿ. ಆದರೆ ಆ 100 ವರ್ಷ ಅನ್ನುವಂಥದ್ದು ಎಷ್ಟು ಲಗೆ ಇಲ್ಲದಂಗೆ ಆಕತಿ. ಯಾರಿರ್ತಾರೆ 100 ವರ್ಷ ತನಕ ಇರೋದನ್ನು ಅನುಮಾನ. ಕ್ಷಣಭಂಗುರವಾಗಿರುವಂಥದ್ದು ಈ ಜೀವನ. ಯಾವಾಗ ಸಾವು ಬರ್ತೈತಿ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಸಿಲಿಂಡ್ರ್ ಯಾವಾಗ ಖಾಲಿ ಆಕೈತೆ ಅನ್ನೋದು, ಗ್ಯಾಸ್ ಮುಗ್ದೈತಿ ಅನ್ನೋದು ಮೊದಲ ಗೊತ್ತಾಗೋದು. ಗ್ಯಾಸ್ ಬಂದಾದಾಗನ ಸಿಲಿಂಡ್ರ್ ಮುಗೀತು. ಆ ಸಿಲಿಂಡ್ರ್ ಹೊಳ್ಳಿ ತುಂಬಿಸ್ಬೋದು, ಆದರೆ ಈ ಸಿಲಿಂಡ್ರ್ ತುಂಬಿಸುವಂಥದ್ದಿಲ್ಲ. ಇದಕ್ಕೆ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ. ಬ್ರಹ್ಮ ಏನು ಹಣೆ ಬರ ಬರದಾನ, ಆ ನಿಮಿಷ ಒಂದು ನಿಮಿಷನೂ ಸಹಿತ ನಮಗೆ ಹೆಚ್ಚು ಮಾಡಿಕೊಳ್ಳುವಂಥದ್ದು, ಆ ಸಾವನ್ನು ಮುಂದೆ ಹಾಕುವಂಥದ್ದು ನಮ್ಮ ನಿಮ್ಮ ಕೈಯಾಗಿಲ್ಲ. ಆದರೆ ಸದ್ಗುರುನಾಥ ಮನಸ್ಸು ಮಾಡಿದರೆ ಅದನ್ನು ಹೆಚ್ಚಿಸಲೂಬಹುದು, ಅದನ್ನು ಕಮ್ಮಿನೂ ಮಾಡಬಹುದು. ಪುಣ್ಯಾತ್ಮರೇ, ಅವರು ಅನೇಕ ಲೀಲೆ ಒಳಗೆ ಸಿದ್ಧಾರೂಢಪ್ಪವರು ಮಾಡಿ ತೋರಿಸಿದ್ದಾರೆ. ಆಯಸ್ಸು ಮುಗಿದಂಥವರನ್ನು ಅವರಿಂದ ಏನಾದರೂ ಸೇವಾ ಮಾಡೋದು ಬಾಕಿ ಇತ್ತಂದ್ರೆ ಪುನಃ ಅವರಿಗೆ ಜೀವ ತುಂಬಿ ಅವರನ್ನು ತಮ್ಮ ಸೇವಾಗ ಮತ್ತೆ ಆಯಸ್ಸು ಹೆಚ್ಚು ಮಾಡುವಂಥ ಶಕ್ತಿ ಸಿದ್ಧಾರೂಢಜ್ಜಗಿತ್ತು. ಅಂಥದ್ದು ಒಂದು ಎರಡು ಮೂರು ಘಟನೆಗಳಲ್ಲ, ನೂರಾರು ಘಟನೆಗಳಿದ್ದವರು. ಭಾಳ ಜನನ ಸಿದ್ಧಾರೂಢಪ್ಪವರು ಸತ್ತವ್ರನ್ನ ಬದುಕಿಸಿದ್ದಾರೆ. ಅದು ಎಲ್ಲರಿಗೂ ಸಾಧ್ಯ ಆಗುವಂಥದ್ದಲ್ಲ. ಸ್ವತಃ ಬ್ರಹ್ಮಗ ಸಹಿತ ಹಣೆ ಬರ ಬದಲಿ ಮಾಡಕ್ಕೆ ಬರಂಗಿಲ್ಲ. ಆಯುಷ್ ಮುಗ್ದಿತ್ತಂದ್ರೆ ಮುಗೀತು. ಕಾಲ ಕರ್ಮ ಮಾಯೆಯಂ ಗೆಲ್ಲಲಹುದು ವಿಶಾಲಮತಿಗಳು ಶಿವಭಕ್ತಿಯುಕ್ತರಾಗಿರೆ. ಪರಮಾತ್ಮ ಮನಸ್ಸು ಮಾಡಿದ ಅಂದ್ರೆ ನಮ್ಮ ಆಯುಷ್ ಹೆಚ್ಚು ಮಾಡಬಲ್ಲ ಅನ್ನುವಂಥದ್ದು ಅಂತ ಸಿದ್ಧಾರೂಢಪ್ಪನ ಒಂದು ಮಹಿಮಾ. ಒಂದು ಸಣ್ಣ ಕಥೆಯನ್ನು ತಾವೆಲ್ಲ ಕೇಳ್ರಿ. ಒಮ್ಮೆ ಅಜ್ಜರಿಗೆ ಒಂದು ಮನೆಗೆ ಬಿನ್ನಾಕ ಪ್ರಸಾದಕ್ಕೆ ಕರ್ಕೊಂಡು ಹೊಂಟಿದ್ರು. ಅಪ್ಪವರಿಗೆ ವಿಷ ಕೊಟ್ಟ ಮೇಲೆ ಸ್ವಲ್ಪ ಅವರ ಶರೀರದ ಶಕ್ತಿ ಕ್ಷೀಣ ಆತು. ಮೊದಲು ಮೊದಲೆಲ್ಲ ನಡ್ಕೊಂಡ ಹೋಗಿದ್ರು ಸಿದ್ಧಾರೂಢರು ಭಕ್ತರ ಮನೆಗೆ. ಯಾವಾಗ ವಿಷ ಪ್ರಯೋಗ ಆತು, ಸ್ವಲ್ಪ ಶರೀರ ವೀಕ್ನೆಸ್ ಬಂದ ಮ್ಯಾಲ ಅಪ್ಪವ್ರಿಗೆ ಏನು ಮಾಡಿದ್ರು ಅಂದ್ರೆ, ದಿವಟೆ ಅವರು ಒಂದು ಟಾಂಗಾ ಗಾಡಿ ಕೊಡಿಸಿದ್ರು. ಆ ಟಾಂಗಾ ಗಾಡಿ ಒಳಗೆ ಸಿದ್ಧಾರೂಢ ಕೂತ್ಕೊಂಡು ಭಕ್ತರ ಮನೆಗೆ ಹೋಗ್ತಿದ್ರು. ಒಮ್ಮೆ ಅವ ಟಾಂಗ ಹೊಡಿಯಕತ್ಯಾನ, ಬಹಳ ವೇಗವಾಗಿ ಟಾಂಗಾ ಗಾಡಿ ಹೋಗ್ತಾ ಇತ್ತು. ಆ ಬೀದಿ ಒಳಗೆ ಒಬ್ಬ ಹೆಣ್ಮಗಳು ತನ್ನ ಮಗುವನ್ನು, ಒಂದು 7-8 ವರ್ಷದ ಹುಡುಗನ ಕೈಯಾಗ ಹಿಡ್ಕೊಂಡು ಕರ್ಕೊಂಡು ಹೊಂಟಾಳ. ಒಂದೇ ಸರಿಗೆ ಟಾಂಗ ಗಾಡಿ ಬಂದ್ಬಿಡುತ್ತು. ಇವ ಕೂಗಕತ್ಯಾನ ಕೂಗಕತ್ಯಾನ, ಸರೀರಿ ಸರೀರಿ ಅಂತಾನ. ಆ ಹೆಣ್ಮಗಳು ಗಾಬರಿ ಆಗ್ಬಿಟ್ಲು. ಗಾಬರಿ ಆತಂದ್ರೆ ಏನು ಮಾಡ್ಬೇಕು ಗೊತ್ತಾಗಂಗಿಲ್ಲ. ಆ ಗಾಬರಿ ಒಳಗೆ ಆ ಸಣ್ಣ ಮಗುನ ಕೈ ಬಿಟ್ಟು ಓಡಿ ಹೋಗಿ ಮಗ್ಲಿಗೆ ನಿಂತಲು. ಆ ಕೂಸು ಗಾಲಿಯಾಗ ಸಿಕ್ಕಿಬಿಡ್ತು. ಅಷ್ಟೇ ಅಲ್ಲ, ಅದ್ರ ಮೇಲೆ ಗಾಲಿ ಹತ್ತಿ ಹೋಗ್ಬಿಡ್ತು. ಸಣ್ಣ ಹುಡುಗ ಸತ್ತೇ ಹೋಯ್ತು. ಗಾಡಿ ಓಡ್ತಾ ಇರೋ ಸ್ಪೀಡಿಗೆ ಅಜ್ಜವರು ನೋಡ್ತಾ ಇದಾರ, ಈ ಕಡೆಗೆ ಕೂಸು ಸತ್ತು ಬಿಡ್ತು. ಜನ ಕೂಡಿದ್ರು. ಹಡದ ತಾಯಿ ದೊಡ್ಡ ಧ್ವನಿ ತೆಗೆದು ಅಳಕತ್ರು. ಏನೋ ಸಿದ್ಧಾರೂಢ ಭಕ್ತರಕ್ಷಕ ಅಂತ ನೀನು ಕರೀತಾರಲ್ಲೋ ಸನ್ಯಾಸಿ ಬಾವ, ನನ್ನ ಮಗನ ಕೊಂದೆಲ್ಲೋ ನಿರ್ವಾಣಿ ಅಂತ ಸಿದ್ಧಾರೂಢರಿಗೆ ಮಣ್ಣು ತೂರಕತ್ಬಿಟ್ಲು. ಜನ ಕೂಡ್ತು. ಅದು ಏನಂತಾರಲ್ಲ, ತೋಳ ಹಳ್ಳಕ್ಕೆ ಬಿದ್ರೆ ಆಳಿಗೊಂದು ಕಲ್ಲಂತ. ಸಿದ್ಧಾರೂಢಪ್ಪನ ವಿರೋಧಿಗಳು ಕೆಲವು ಮಂದಿ ಇದ್ರು ಹುಬ್ಬಳ್ಳ್ಯಾಗ. ಏ ಇದ ಚಾನ್ಸ್ ಅಂದವ್ರ, ಅವನು ಹಿಡೀರಿ, ಅವನು ಕಟ್ರಿ, ಅವನು ಪೊಲೀಸರಿಗೆ ಕೊಡೋನು ಅಂತಂದು ಎಲ್ಲ ಪಂಚರು ಕೂಡಿದ್ರು, ಹಿರಿಯರು ಕೂಡಿದ್ರು, ಗದ್ದಲ ಚಲೋ ಆತು. ಸಿದ್ಧಾರೂಢಪ್ಪರು ಟಾಂಗಾ ಗಾಡಿ ಹೊಳಿ ತಿರ್ಸ್ಕೊಂಬಂದ್ರಂತ. ಆ ತಾಯಿ ಬಾಯಿಗೆ ಬಂದಂಗ ಬೈತಿಲ್ಲ ಸಿದ್ಧಾರೂಢಗ, ನನ್ನ ಮಗನ ಕೊಂದೆಲ್ಲೋ ಪಾಪಿ ಅಂತ ಸಿದ್ಧಾರೂಢಗೆ ಮಣ್ಣು ತೂರಿದ್ಲು. ಸಿದ್ಧಾರೂಢಪ್ಪರಂತಾರ, ಅವ್ವ ಶಾಂತಳಾಗ, ಗಾಲಿ ಹತ್ತಿದ್ದು ಒಂದು ನಿಮಿತ್ತ ನೋಡುವ, ಇಲ್ಲಿಗೆ ಅವನ ಆಯುಷ್ಯ ಮುಗಿದಿತ್ತು. ಆದ್ರೆ ಸದ್ಗುರುನಾಥನ ಮ್ಯಾಲ ನಿಮಿತ್ತ ಬರಬಾರದಂತ ಹೇಳಿ ನಾನು ಈ ಕೆಲಸ ಮಾಡ್ತೇನೆ, ನೀ ಅಂಜಬೇಡ ತಾಯಿ, ಶಾಂತ ಆಗ, ಸಮಾಧಾನ ಆಗಂತ ಹೇಳಿ ಎಲ್ಲ ಜನ ನೋಡ್ತಾ ಇರುವಾಗ ಆ ಸತ್ತು ಹುಡುಗನ ಎತ್ತುಕೊಂಡು ಹೋಗಿ ತಮ್ಮ ಟಾಂಗಾ ಗಾಡಿಯಾಗ ಹಾಕಿದ್ರು, ತಾವು ಮ್ಯಾಲ ಹತ್ತಿದ್ರು. ಸಿದ್ಧಾರೂಢಪ್ಪರು ತಮ್ಮ ಪರುಷ ಪಾದಗಳನ್ನು ಆ ಸತ್ತು ಹುಡುಗನ ಎದೆ ಮ್ಯಾಲ ಎರಡೂ ಪಾದಗಳನ್ನು ಇಟ್ಟು ಒಂದು ಕ್ಷಣ ತೂಷ್ಣಿಂ ಸ್ಥಿತಿಯೊಳಗಿದ್ದ ಸಂಕಲ್ಪ ಮಾಡಿದ ಮರುಕ್ಷಣದೊಳಗೆ ಯಮದೂತ ಒಯ್ದಿರುವಂತಹ ಆ ಪ್ರಾಣ ಹೊಳ್ಳಿ ತಂದು ಅಲ್ಲಿ ಬಿಟ್ಟು ಹೋದ್ನಂತ. ಆ ಎಂಥ ಚಮತ್ಕಾರ ಅಂತಂದ್ರೆ ಅವನ ಸರ್ವಾಂಗದೊಳಗೆ ಪ್ರಾಣ ಪ್ರವೇಶವಾಗಿ ಒಮ್ಮಿಂದೊಮ್ಮೆ ಹುಡುಗ ಎದ್ದು ಕುಂದಿರ್ತು. ಸಿದ್ಧಾರೂಢಪ್ಪನ ಭಕ್ತರೆಲ್ಲ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಜೈಕಾರ ಹಾಕಕತ್ರು. ಏನ್ ಕೆಲವು ಕುಹಕಿಗಳಿದ್ರಲ್ಲ ಅವ್ರಿಗೆ ಮಖಕ್ಕೆ ಬಡ್ದಂಗಾತು. ಅಪ್ಪನ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯನೋ, ಅವ್ರ ಮೇಲೆ ಏನಾರ ನಿಮಿತ್ತ ತರ್ಲಿಕ್ಕೆ ಸಾಧ್ಯನೋ? ಮೂರ್ಖ ಜನ ಅವ್ರ ಮಹಿಮಾ ತಿಳಿಲಾರದೆ ಬಾಯಿಗೆ ಬಂದಂಗೆ ಮಾತಾಡಿದ್ದು. ಈ ತಾಯಿಗೆ ಅಂತ ಆನಂದ ಆತಂದ್ರೆ ಹೋಗಿ ಸತ್ತು ಬದುಕಿದ ಮಗನ ಅಪ್ಕೊಂಡು ಮುದ್ದಾಡಿ ಕಣ್ಣೀರು ಹಾಕಿ ಸಿದ್ಧಾರೂಢರಿಗೆ ಎರಡೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ಲಂತೆಪ್ಪ, ನನ್ನ ದೊಡ್ಡ ಅಪರಾಧ ಆತು, ನಿನಗೆ ಬಾಯಿಗೆ ಬಂದಂಗೆ ಬೈದು ತಂದೆ, ನನಗೆ ಕ್ಷಮ ಮಾಡು ಅಂತ ಕಣ್ಣೀರು ಹಾಕಿದ್ಲು. ಅವಾಗ ಸಿದ್ಧಾರೂಢಪ್ಪವ್ರಂತಾರ, ಇಲ್ಲ ತಾಯಿ, ನನ್ನ ಕರ್ಮ ಕಳೆದಿ ನೀನು ಬೈದು, ಏನು ಚಿಂತೆ ಮಾಡಬೇಡ, ಅವನ ಆಯುಷ್ಯ ಮುಗಿದಿತ್ತು, ಆದ್ರೆ ಸದ್ಗುರುನಾಥನ ದಯದಿಂದ ಅವನಿಗೆ ಪುನರ್ಜನ್ಮ ಬಂತು, ಸದಾಕಾಲ ಶಿವನಾಮ ಸ್ಮರಣೆ ಮಾಡ್ತಾ ಇರಲಿ, ಅವನಿಗೆ ಬಂದ ಮುಂದೆ ಮೃತ್ಯು ಕಂಟಕಗಳು ಬಯಲಾಗ್ತವಂತ ಹೇಳಿ ಆಶೀರ್ವಾದ ಮಾಡಿ ಹೊಳ್ಳಿ ತಮ್ಮ ಭಕ್ತರ ಮನೆಗೆ ಪಾದಪೂಜೆಗೆ ಸಿದ್ಧಾರೂಢಪ್ಪರು ಹೋದರು. ಹುಬ್ಬಳ್ಳಿ ಒಳಗೆ ನಡೆದ ಘಟನಾ ಇದು.
ಅಪ್ಪನಲ್ಲಿ ಇಂಥ ಶಕ್ತಿ ಇತ್ತು. ರೋಗ ಕಳೆಯೋರು ಭಾಳ ಮಂದಿ ಅದಾರ, ಆದ್ರೆ ಸತ್ತದ್ದನ್ನು ಬದುಕಿಸೋಕೆ ಎಲ್ಲ ಮಹಾತ್ಮರಿಗೂ ಅದು ಸಾಧ್ಯವಿಲ್ಲ. ಹಂಗಂತ ಎಲ್ಲರನ್ನೂ ಸಿದ್ಧಾರೂಢರು ಬದುಕಿಸ್ತಿದ್ರಂತ ಅಲ್ಲ, ತಮಗೆ ಯೋಗ್ಯ ಅನಿಸಿದಂಥ, ತಮಗೆ ಮುಂದೆ ಏನೋ ಅದರಿಂದ ಸಾಧನೆ ಆಗುವಂಥದ್ದು ಏನಾದರೂ ಲಕ್ಷಣಗಳಿದ್ರೆ ಅನೇಕ ಮಂದಿ ಸತ್ತವ್ರನ್ನ ಸಿದ್ಧಾರೂಢಪ್ಪವರು ಬದುಕಿಸಿದಾರ. ಅಂತ ಅನೇಕ ಲೀಲೆಗಳು ಮತ್ತೆ ಮುಂದಿನ ಪ್ರಸಂಗಗಳಲ್ಲಿ ಪ್ರಕಟ ಮಾಡೋಣ. ಹರಿ ಓಂ ತತ್ಸತ್.